ಸ್ವಲ್ಪ ಶಿಸ್ತಿರ್ಲಿ ನಾಳೆ ಬೆಳಗ್ಗೆ ಅನುಮತಿ ತಗೊಳ್ಳಿ ಅನುಮತಿ ಪಡ್ಕೊಂಡು ಯಾರ್ಯಾರು ಅವರವರ ಚಟುವಟಿಕೆಗಳು ಮಾಡುವಂತದ್ದಕ್ಕೆ ಯಾವ್ದು ಅಭ್ಯಂತರ ಇಲ್ಲ ಇದ್ರಲ್ಲಿ ಎಲ್ಲಾ ವರ್ಗದ ಜನ ಬೈ ಡಿಫಾಲ್ಟ್ ಜಾತಿ ಹೇಳೇಬೇಕಾಗ್ತದೆ ಈಗ ತಾವು ನಮ್ಮ ಸರ್ಕಾರ ಇದನ್ನ ಮಾಡ್ತಾ ಇದೆ ಅಂತ ಹೇಳಿ ವಿರೋಧ ಮಾಡ್ತಾ ಇದ್ದೀರಾ ಇಲ್ಲ ಮುಂದಿನ ವರ್ಷ ಕೇಂದ್ರ ಸರ್ಕಾರ ನೇರವಾಗಿ ಜಾತಿ ಗಣತಿ ಮಾಡುತ್ತಲ್ಲ ಆ ಸಂದರ್ಭದಲ್ಲಿ ಇದೇ ರೀತಿಯಾದಂತ ನಿಲುವು ತಾವು ತಂದ್ಕೊಳ್ತೀರಾ ಜಾತಿ ಧರ್ಮದ ಜನ ಇವತ್ತು ಬರ್ತಾರೆ ಅಂತದ್ರಲ್ಲಿ ನೀವು ಅಲ್ಲಿ ನಿಮ್ದೆ ಆದಂತ ಕಾರ್ಯ ಚಟುವಟಿಕೆಗಳನ್ನ ನೀವು ಎಲ್ಲೋ ಒಂದ್ ಕಡೆ ಇನ್ನಿಟ್ಸಾ ಅಬ್ಜೆಕ್ಷನ್ ಮಾಡ್ತೀವಿ ಸ್ವಲ್ಪ ಶಿಸ್ತಿರ್ಲಿ ನಾಳೆ ಬೆಳಗ್ಗೆ ಅನುಮತಿ ತಗೊಳ್ಳಿ ಅನುಮತಿ ಪಡ್ಕೊಂಡು ಯಾರ್ಯಾರು ಅವರವರ ಚಟುವಟಿಕೆಗಳು ಮಾಡುವಂತದ್ದಕ್ಕೆ ಯಾವ್ದೇ ಅಭ್ಯಂತರ ಇಲ್ಲ ಆದ್ರೆ ಸ್ವೇಚ್ಛಾಚಾರ ಅನ್ಕೊಂಡು ನಾವ್ ಎಲ್ಲಿ ಏನ್ ಬೇಕಾದ್ರೆ ಮಾಡ್ಬೋದು ಅಂತಕ್ಕಂಥದ್ದಕ್ಕೆ ಕಡಿವಾಣ ಆಗ್ಬೇಕು ಆ ರೀತಿ ಆಗ್ಬಾರ್ದು ಅಂತಕ್ಕಂಥ ಸದುದ್ದೇಶ ಕೇವಲ ಆರ್ ಎಸ್ ಎಸ್ ಮತ್ತೊಬ್ಬರು ಅಂತಕ್ಕಂಥದ್ದು ಎಲ್ಲರಿಗೂ ಅನ್ವಯಿಸುತ್ತೆ ನಾಳೆ ಮತ್ತೊಬ್ಬರು ಸಂಘ ಸಂಸ್ಥೆಯವರು ಆ ರೀತಿ ಒಂದು ಮಾಡ್ತಕ್ಕಂಥ ಚಟುವಟಿಕೆಗಳು ಮಾಡುವಂತದಕ್ಕೂ ನಿರ್ಬಂಧ ಇದೆ ಇದು ಒಂದ್ ರೀತಿ ಶಿಸ್ತನ್ನ ತರತಕ್ಕಂಥ ಉದ್ದೇಶದಿಂದ ಅದನ್ನ ತರಲಾಗಿದೆ ಆದ್ರೆ ಇವತ್ತು ಜಾತಿ ಗಣತಿ ಎಲ್ಲ ಇದು ಶೈಕ್ಷಣಿಕ ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಇದರಲ್ಲಿ ಎಲ್ಲಾ ವರ್ಗದ ಜನ ಬೈ ಡಿಫಾಲ್ಟ್ ಜಾತಿ ಹೇಳಬೇಕಾಗುತ್ತೆ ಇವತ್ತು ನಾನು ಮಾನ್ಯ ಸುಧಾಮೂರ್ತಿ ಅವ್ರಿರ್ಬೋದು ಮಾನ್ಯ ನಾರಾಯಣ ಮೂರ್ತಿ ಅವರಲ್ಲಿ ವಿನಂತಿಸ್ಕೊಳ್ಳುವ ಈಗ ತಾವು ನಮ್ಮ ಸರ್ಕಾರ ಇದನ್ನ ಮಾಡ್ತಾ ಇದೆ ಅಂತ ಹೇಳಿ ವಿರೋಧ ಮಾಡ್ತಾ ಇಲ್ಲ ಮುಂದಿನ ವರ್ಷ ಕೇಂದ್ರ ಸರ್ಕಾರ ನೇರವಾಗಿ ಜಾತಿ ಗಣತಿ ಮಾಡುತ್ತಲ್ಲ ಆ ಸಂದರ್ಭದಲ್ಲಿ ಇದೇ ರೀತಿಯಾದಂತ ನಿಲುವು ತಾವು ತಂದ್ಕೊಳ್ತೀರಾ ಇವತ್ತು ಬಹಳಷ್ಟು ಜನ ನಿಮ್ ಕಡೆ ನೋಡ್ತಾ ಇದ್ದಾರೆ ಏನು ಮಾರ್ಗದರ್ಶನ ಕೊಡ್ತೀರಾ ಏನು ತಾವು ಒಂದು ಒಳ್ಳೆ ಆ ನಿರ್ಮಾಣ ಮಾಡ್ಲಿಕ್ಕೆ ಯುವ ಯುವ ಪೀಳಿಗೆಗೆ ತಮ್ಮ ಸೂಚನೆಗಳೇನು ತಮ್ಮ ಅನುಭವಗಳೇನು ಅಂತಕ್ಕಂಥದ್ದು ಆದ್ರೆ ಅದನ್ನ ತಾವು ಬಹುಶಃ ವಿಚಾರಗಳಲ್ಲಿ ಸ್ವಲ್ಪ ಯೋಚನೆ ಮಾಡಿ ಇದ್ರ ಬಗ್ಗೆ ಹೇಳಿಕೆ ಕೊಟ್ಟಿದ್ರೆ ಸೂಕ್ತ ಅಂತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳು ಅದ್ರ ಬಗ್ಗೆ ಕೂಡ ಮಾಹಿತಿ ಪಡ್ಕೊಂಡಿದ್ದಾರೆ ಇನ್ನು ಮೂವತ್ತೈದು ಅಂಕ ಆಯ್ತು ಅದನ್ನ ಮೂವತ್ತೆ ಆಯ್ತು ಅದು ಶಾಲಾ ಶಿಕ್ಷಣ ಮಂತ್ರಿಗಳ ಅಂತ ಮಂತ್ರಿಗಳಾಗಿರ್ತಕ್ಕಂಥದ್ದು ಬಹುಶಃ ಅದ್ರ ಬಗ್ಗೆ ಹೆಚ್ಚು ಚರ್ಚೆ ಆಗ್ಬೇಕು ಅಂತ ಅಂತ ಅಭಿಪ್ರಾಯ ಇದೆ ಶಾಲಾ ಶಿಕ್ಷಣ ಮಂತ್ರಿಗಳು ಯಾವ ಉದ್ದೇಶ ಇಟ್ಕೊಂಡು ಮಾಡಿದ್ದಾರೆ ಅಂತಕ್ಕಂಥದ್ದು ನಮಗೂ ಮಾಹಿತಿ ಇಲ್ಲ ಆದ್ರೆ ಒಂದ್ ಲೆಕ್ಕದಲ್ಲಿ ಆ ಅದು ಕಮ್ಮಿ ಮಾಡಿರ್ತಕ್ಕಂಥದ್ದು ಎಲ್ಲ ಒಂದ್ ಕಡೆ ನಮಗೂ ಒಂದ್ ರೀತಿ ಆ ಬಹುಶಃ ಒಂದ್ ಸ್ವಲ್ಪ ಅದ್ರ ಬಗ್ಗೆ ಅಧ್ಯಯನ ಮಾಡ್ಬೇಕಿತ್ತು ಅಂತ ಇದೆ ಮನೆ ಮುಖ್ಯಮಂತ್ರಿಗಳು ಮನೆ ಸಂಪುಟದಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ ಇಲ್ಲ ಇದನ್ನ ನಾವು ಹೆಚ್ಚು ಚರ್ಚೆ ಮಾಡ್ಬೇಕು ಅಂತಕ್ಕಂಥ ಸೂಚನೆ ಮಾಡಿ ಈಗ ನೋಡಿ ಈಗ ನಾವು ಉಡುಪಿ ಕಾಲೇಜ್ಗೆ ಹಣದನ ಕಟ್ಟಿದ್ವಿ ಹೊಸ ಪೂಜೆಯನ್ನ ಮಾಡ್ತಾ ಇದ್ದೀವಿ ಆ ಮಹಿಳಾ ಕಾಲೇಜ್ ಕೆಲವು ಈಗ ಸಮಯ ಅಹ್ ಸ್ವಲ್ಪ ಕಮ್ಮಿ ಆಗ್ತದೆ ಆದಷ್ಟು ಆದ್ರೆ ಒಂದ್ ಬಾರಿ ಭೇಟಿ ಅಂತ ಉದ್ದೇಶ ಇದೆ ನಮ್ಮ ಒಂದು ತೀರ್ಮಾನ ಏನಂದ್ರೆ ಆ ನಗರ ಪ್ರದೇಶದಲ್ಲಿ ಪಸ್ಮಾ ದಾ ಹೆಚ್ಚಿನ ಶಕ್ತಿ ಆ ಗ್ರಾಮೀಣ ಮಟ್ಟದಲ್ಲಿ ಅಥವಾ ಹೋಬಳಿ ಮಟ್ಟದಲ್ಲಿ ಕಾಲೇಜುಗಳು ಬಹಳಷ್ಟು ಕಡೆ ಹಿಂದೆ ಆಗಿದೆ ಅಲ್ಲಿ ಮಕ್ಕಳ ಒಂದು ಶೈಕ್ಷಣಿಕ ಪ್ರಗತಿ ನಿರೀಕ್ಷಿತ ಮಟ್ಟಕ್ಕೆ ಆಗ್ತಾ ಇತ್ತು ಯಾಕಂದ್ರೆ ಮಕ್ಕಳ ಸಂಖ್ಯೆ ಬಹಳ ಕಮ್ಮಿ ಇರುತ್ತೆ ಅಲ್ಲಿ ಒಂದು ಸ್ಪರ್ಧೆ ಇರೋದಿಲ್ಲ ಮಕ್ಕಳಲ್ಲಿ ಕಾಂಪಿಟೇಟಿವ್ ಮೆಸಿಂಗ್ ಬರ್ತಾ ಇಲ್ಲ ಆ ಕಾರಣಕ್ಕಾಗಿ ನಾನು ಹಲವಾರು ಜನ ಶಾಸಕರು ಅಲ್ಲಿ ಮಾಡ್ಬೇಕು ಇಲ್ಲಿ ಮಾಡ್ಬೇಕು ಆಗಿದೆ ಅಂತ ಹೇಳಿದ್ರೆ ಆದ್ರೆ ಈಗ ನಮಗೆ ಬೋಧಕರ ಏನು ಇವತ್ತು ಫ್ಯಾಕಲ್ಟಿ ರಿಕ್ರೂಟ್ಮೆಂಟ್ ಮಾಡಬೇಕು ಉಪನ್ಯಾಸಕರ ಮೇಲೆ ಅವಲಂಬಿತವಾಗಿದ್ದೀವಿ ಆ ಕಾರಣದಿಂದ ಈಗ ನಾವು ಹೆಚ್ಚು ಈಗ ಇರ್ತಕ್ಕಂತ ಕಾಲೇಜುಗಳನ್ನ ಬಲಗೊಳಿಸ್ತಕ್ಕಂಥದ್ದು ಮತ್ತು ಉದ್ಯೋಗ ಉದ್ಯೋಗ ಆಧಾರಿತವಾಗಿರ್ತಕ್ಕಂಥ ಕೋರ್ಸ್ಗಳ ಪ್ರೋಗ್ರಾಮ್ ತಗೊಂಡ್ವಿ ಅಪ್ರೆಂಟಿಸ್ಶಿಪ್ ಎಂಬೆಡೆಂಟ್ ಲಿನಿಂಗ್ ಪ್ರೋಗ್ರಾಮ್ ಅಲ್ಲಿ ಸೊ ಇದು ಈಗಾಗಲೇ ಎರಡನೇ ವರ್ಷ ಈಗ ಸುಮಾರು ಎರಡ್ ಸಾವಿರ ನಾನೂರು ಮಂತ್ರಿ ಈಗ ಸೇರಿದ್ದಾರೆ ಕಳೆದ ವರ್ಷ ಸಾವಿರದ ನಾನ್ನೂರು ಜನ ಮುಖ್ಯಮಸ್ತು ನಾಲ್ಕು ವಿಭಾಗಗಳಲ್ಲಿ ಮಾಡಿದಿವೆ ಬಿ ಕಾಮ್ ಇನ್ ಬಿ ಕಾಮ್ ಇನ್ ಲಾಜಿಸ್ಟಿಕ್ಸ್ ಬಿಕಾಮ್ ಇನ್ ಬಿ ಕಾಮರ್ಸ್ ಬಿ ಕಾಮ್ ಇನ್ ಬಿಎಫ್ಎಸ್ ಎಂದು ನಾಲ್ಕು ಕೋರ್ಸ್ ಮಾಡಿದ್ವಿ ಪ್ರತ್ಯೇಕವಾದಂತಹ ಡಿಗ್ರಿ ಪ್ರೋಗ್ರಾಮ್ ಇದು ಈಗ ಉದಾಹರಣೆಗೆ ಬಂದಿದೆ ರಿಟೈಲ್ ಇಂಡಸ್ಟ್ರಿ ಈಗ ನಮ್ಗೆ ಕ್ರೋಮಾ ಔಟ್ಲೆಟ್ ಇದೆ ರಿಲಯನ್ಸ್ ಔಟ್ಲೆಟ್ ಇದೆ ಅವ್ರ ಜೊತೆ ಒಡಂಬಡಿಕೆಯನ್ನು ಮಾಡ್ಕೊಂಡಿದ್ದೇವೆ ಐದನೇ ಮತ್ತು ಆರ್ನೇ ಸೆಮಿಸ್ಟರ್ ನೇರವಾಗಿ ಅಲ್ಲಿ ಉದ್ಯೋಗದಲ್ಲಿ ಕೆಲಸ ಮಾಡ್ತಾರೆ ಪ್ರತಿ ತಿಂಗಳು ಅವರಿಗೆ ಸ್ಟೈಕಂಡ್ ಆಗುತ್ತೆ ಮತ್ತು ಆರ್ನೇ ಸೆಮಿಸ್ಟರ್ ಮುಂದೆ ಕೂಡಲೇ ಉದ್ಯೋಗ ಸಿಗುವಂತ ಅವಕಾಶ ಇದೆ ಇದು ಒಂದು ಹೊಸ ಪ್ರಯೋಗ ಮಾಡಿ 入れて、あの、あの、このお手を出すと、ありがとうございます。